ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತವನ್ನು ಮೊದಲನೇ ಬಾರಿ ಮಾಡೋರು ಅಥವಾ ತುಂಬ ಸರಳವಾಗಿ ಮಾಡಬೇಕು ಅಂತ ಅಂದ್ಕೊಂಡಿರುವವರು ಈ ವಿಧಾನವನ್ನು ಫಾಲೋ ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಈ ಒಂದು ವ್ರತವನ್ನು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇರೋದ್ರಿಂದ ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಸಾರಿಸಿ ಅಡುಗೆ ಮನೆಯಲ್ಲೂ ಸಹ ನೀವು ಶುದ್ಧಿಯನ್ನು ಮಾಡ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲೂ ದೇವ್ರ ಫೋಟೋಗಳನ್ನು ವಿಗ್ರಹಗಳನ್ನು ತೊಳೆದು ಅದಕ್ಕೂ ಸಹ ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಕೊಂಡಿರಬೇಕು. ಮನೆಯ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಬಟ್ಟನ್ನು ಇಟ್ಕೊಂಡು ಹೊಸಲು ಮುಂದೆ ರಂಗೋಲಿಯನ್ನು ಇಟ್ಟಿರಬೇಕು. ಮನೆಯ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳು ಮತ್ತು ಹೂಗಳಿಂದ ಅಲಂಕಾರವನ್ನು ಹಿಂದಿನ ದಿನವೇ ಮಾಡ್ಕೊಂಡಿರಬೇಕು. ವ್ರತದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಸೀರೆಯನ್ನು ಉಟ್ಕೋಬೇಕು. ಕೈಗೆ ಬಳೆಗಳನ್ನು ತೊಟ್ಕೊಂಡು ಪೂಜಾ ಸಮಯದಲ್ಲಿ ತಪ್ಪದೇ ಜಡೆಯನ್ನು ಬಾಚ್ಕೊಂಡಿರಬೇಕು. ಜುಟ್ಟನ್ನು ಬಿಟ್ಕೊಂಡು ಪೂಜೆಯನ್ನು ಸಲ್ಲಿಸಬಾರ್ದು. ನೀವು ಸರಳವಾಗಿ ಮನೆಯಲ್ಲಿ ನೈವೇದ್ಯವನ್ನು ರೆಡಿ ಮಾಡ್ಕೋಬೋದು. ಕೇಸರಿ ಭಾತ್ ಆಗಿರ್ಬೋದು, ಬೆಲ್ಲದನ್ನು ಅಥವಾ ಪಾಯಸವನ್ನು ನೀವು ಬೆಳಿಗ್ಗೆನೇ ರೆಡಿ ಮಾಡಿಕೊಂಡು ನಂತರ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲೇ ಸರಳವಾಗಿ ಪೂಜೆಯನ್ನು ಸಲ್ಲಿಸ್ತೀನಿ ಅಂತಾದರೆ ಕಳಶ ಸ್ಥಾಪನೆ ಮಾಡೋದಕ್ಕೆ ಒಂದು ಜಾಗವನ್ನು ನಿಗದಿ ಮಾಡಿಕೊಂಡು ಆ ಜಾಗವನ್ನು ಸ್ವಚ್ಛ ಮಾಡ್ಕೋಬೇಕು. ನೀರಿನಿಂದ ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇರಿಸಬೇಕು. ಹೊರಗಡೆ ಹಾಲ್ನಲ್ಲಿ ದೇವರನ್ನು ಕೂರಿಸ್ತೀನಿ ಅಂತಾದರೆ ಹಾಲ್ನಲ್ಲಿ ಒಂದು ಜಾಗವನ್ನು ಸಿದ್ಧ ಮಾಡಿಕೊಂಡು ಅಲ್ಲೂ ಸಹ ಇದೇ ರೀತಿ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಇನ್ನು ದೇವ್ರ ಮನೆಯಲ್ಲಿ ಕಳಶ ಇಡುವಂಥ ಜಾಗವನ್ನು ಶುದ್ಧಿ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮವನ್ನು ಅದ್ರ ಮೇಲೆ ಹಾಕ್ಕೋಬೇಕು. ನಂತರ ಒಂದು ಮುತ್ತುಗದ ಎಲೆಯನ್ನು ಇಟ್ಕೊಳ್ಳಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೊಂಡು ಐದು ಹಿಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಕ್ಕೊಂಡು ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಳ್ಳಿ. ಅದರ ಮೇಲೆ ಕಳಶದ ಚಂಬನ್ನು ಇರಿಸ್ಕೋಬೇಕು. ಅದನ್ನು ಸಹ ತೊಳೆದು ಶುದ್ಧಿ ಮಾಡಿಕೊಂಡು ಸುತ್ತಲೂ ಬಟ್ಟನ್ನು ಇಟ್ಕೊಂಡಿರಬೇಕು. ಇನ್ನು ಕಳಶದ ಚಂಬಿನ ಕಂಠದ ಪೂರ್ತಿ ನೀರನ್ನು ತುಂಬಿಸ್ಕೊಳ್ಳಿ. ಕೆಲವರು ಧಾನ್ಯಗಳನ್ನು ತುಂಬಿಸ್ತಾರೆ, ಅವ್ರ ಮನೆಯ ಪದ್ಧತಿಯ ಪ್ರಕಾರ ನೀರು ಅಥವಾ ಧಾನ್ಯಗಳನ್ನು ತುಂಬಿಸ್ಕೋಬೋದು. ಇನ್ನು ನೀರಿಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಗೋಲ್ಡ್ ಕಲರ್ ಐದು ರೂಪಾಯಿ ಕಾಯಿನ್ ಹಾಕ್ಬೋದು ಅಥವಾ ಸಿಲ್ವರ್ ಕಾಯಿನ್ ಹಾಕ್ಬೋದು ಅಥವಾ ಒಂದು ಚಿಕ್ಕ ಗೋಲ್ಡ್ ಕಾಯಿನ್ ಇದ್ದರೆ ಹಾಕ್ಬೋದು. ಒಂದು ಚಿಕ್ಕ ಆಭರಣ, ಚಿನ್ನದ ಆಭರಣವನ್ನು ಸಹ ಅದರೊಳಗಡೆ ಹಾಕ್ಬೋದು. ಸ್ವಲ್ಪ ಅಕ್ಷತೆ, ಒಂದು ಹೂವನ್ನು ಹಾಕಬೇಕು. ಕೆಲವರು ಪಚ್ಚಕರ್ಪೂರ ಹಾಕ್ತಾರೆ, ಏಲಕ್ಕಿ ಹಾಕ್ತಾರೆ, ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ. ಡ್ರೈ ಫ್ರೂಟ್ಸ್ ಹಾಕಿದ್ರೆ ಅದು ಕೊಳತೋದಂಗಾಗುತ್ತೆ ಸಂಜೆವರೆಗೂ. ಆದ್ದರಿಂದ ಡ್ರೈ ಫ್ರೂಟ್ಸ್ ಹಾಕೋದನ್ನು ಅವಾಯ್ಡ್ ಮಾಡಿ. ಕಳಶದ ಚಂಬಿನಲ್ಲಿ ಐದು ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಇರಿಸ್ಕೊಂಡು ಅದರ ಮೇಲೆ ಕಳಶದ ತೆಂಗಿನಕಾಯನ್ನು ಇರಿಸ್ಕೋಬೇಕು. ಕಾಯಿ ದಪ್ಪದಾಗಿ ಬಲ್ತಿರಬೇಕು, ಜುಟ್ಟು ಜಾಸ್ತಿ ಇರಬೇಕು, ನೀರು ಜಾಸ್ತಿ ಇರುವಂಥ ಕಾಯನ್ನು ಆರಿಸ್ಕೊಳ್ಳಿ. ಕಾಯಿಗೂ ಸಹ ನೀವು ಸುತ್ತ ಅರಿಶಿನವನ್ನು ಹಚ್ಚಿ ಕುಂಕುಮವನ್ನು ಇಟ್ಟಿದ್ರೆ ತುಂಬಾ ಉತ್ತಮ. ಇನ್ನು ಕಳಶಕ್ಕೆ ನೀವು ಇಚ್ಛೆಯಾನುಸಾರ ಅಲಂಕಾರವನ್ನು ಮಾಡ್ಬೋದು. ತಪ್ಪದೇ ಗೆಜ್ಜೆ ವಸ್ತ್ರ, ತಾಳಿಯನ್ನು ಕಳಶಕ್ಕೆ ಹಾಕಲೇಬೇಕು. ಇನ್ನು ಒಡವೆಗಳನ್ನು ಹಾಕ್ಬೋದು. ಆದಷ್ಟು ಬಂಗಾರದ ಒಡವೆ ಇದ್ದರೆ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಕಳಶಕ್ಕೆ ಹಾಕುವ ಒಡವೆಗಳನ್ನು, ಮುಖಪದ್ಮವನ್ನು ಮೊದಲು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ನೀವು ಕಳಶಕ್ಕೆ ಹಾಕಬೇಕಾಗತ್ತೆ.
ಇನ್ನು ಬ್ಲೌಸ್ ಪೀಸನ್ನು ಸಹ ನೀವು ಕಳಶಕ್ಕೆ ಕಟ್ಬೋದು ಅಥವಾ ಸೀರೆಯನ್ನು ಸಹ ಕಳಶಕ್ಕೆ ಉಡಿಸ್ಬೋದು. ಸೀರೆಯನ್ನು ಉಡಿಸೋರು ಹಿಂದಿನ ದಿನಾನೇ ಉಡಿಸಿ ರೆಡಿ ಮಾಡಿ ಇಟ್ಕೊಂಡ್ರೆ ಕಳಶವನ್ನು ಬೇಗನೆ ಸ್ಥಾಪನೆ ಮಾಡ್ಕೋಬೋದು. ಕಳಶ ಸ್ಥಾಪನೆ ಆದಮೇಲೆ ನೀವು ಮಾಡಿಟ್ಟಿರುವಂಥ ನೈವೇದ್ಯವನ್ನು ತಟ್ಟೆಗಳಲ್ಲಿ ಜೋಡಿಸ್ಕೊಂಡು ಕಳಶದ ಮುಂದೆ ಇಟ್ಕೋಬೋದು. ಒಂದು ತಟ್ಟೆಯಲ್ಲಿ ನೈವೇದ್ಯ, ಇನ್ನೊಂದು ತಟ್ಟೆಯಲ್ಲಿ ಕಾಸುಗಳು, ದುಡ್ಡು ಕಾಸು, ಇನ್ನೊಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು. ಹಣ್ಣುಗಳನ್ನು ನೀವು ಒಂದು ರೀತಿ ಇಡ್ಬೋದು ಅಥವಾ ಮೂರು ರೀತಿ ಅಥವಾ ಐದು ರೀತಿ ಹಣ್ಣುಗಳನ್ನು ಇರಿಸ್ಕೋಬೋದು. ಮಾಡಿಟ್ಟಿರುವಂಥ ನೈವೇದ್ಯವನ್ನು ಒಂದು ತಟ್ಟೆಯಲ್ಲಿ ಮೂರು ತಟ್ಟೆಗಳನ್ನು ಇಡ್ಬೋದು. ಕೆಲವರು ಐದು ತಟ್ಟೆ ಇಡ್ತಾರೆ, ಕೆಲವರು ಏಳು, ಒಂಬತ್ತು ಈ ರೀತಿ ಇಡ್ತಾರೆ. ನೀವು ತುಂಬ ಸರಳವಾಗಿ ಮಾಡ್ತೀನಿ ಅಂತ ಆದರೆ ವೀಳ್ಯದೆಲೆ, ಅಡಿಕೆ, ಒಂದು ರೀತಿಯಾದ ಹಣ್ಣನ್ನು ಇಟ್ಕೊಂಡು ಮಾಡಿರುವಂಥ ನೈವೇದ್ಯವನ್ನು ಇಟ್ಕೊಳ್ಳಿ. ಒಂದು ಬೌಲಲ್ಲಿ ಕಾಯಿನ್ಸನ್ನು ಇಟ್ಕೊಂಡು ಅದನ್ನು ದೇವ್ರ ಮುಂದೆ ಇಡ್ಬೋದು. ಇನ್ನು ತಾಯಿಗೆ ಕಬ್ಬಿನ ಜಲ್ಲೆ ಅಂದರೆ ತುಂಬ ಇಷ್ಟ. ಅದನ್ನು ಸಿಕ್ಕಿದ್ರೆ ಕಳಶದ ಎರಡೂ ಕಡೆಗೆ ಕಬ್ಬಿನ ಜಲ್ಲೆಯನ್ನು ಇಡಿ. ತಾವರೆ ಹೂವು ಅಂದರೂ ಸಹ ಬಹಳ ಪ್ರಿಯ. ತಾವರೆ ಹೂಗಳನ್ನು ಸಹ ನೀವು ಕಳಶಕ್ಕೆ ಇಟ್ಟು ಅಲಂಕಾರ ಮಾಡ್ಬೋದು. ಇನ್ನು ಡ್ರೈ ಫ್ರೂಟ್ಸನ್ನು ಸಹ ನೀವು ತಂದು ಪೂಜೆಗೆ ಇಡ್ಬೋದು. ಅದ್ರ ಜೊತೆಗೆ ಕವಡೆಗಳು, ಗೋಮತಿ ಚಕ್ರ, ತಾವರೆ ಬೀಜಗಳು ಅಂದರೂ ಸಹ ತಾಯಿಗೆ ಇಷ್ಟ. ನಾಲ್ಕು ನಾಲ್ಕು ಅಥವಾ ಐದೈದು ನೀವು ಶೇಖರಣೆ ಮಾಡಿಟ್ಕೊಂಡು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಸಹ ಒಂದು ತಟ್ಟೆಯಲ್ಲಿ ತಂದು ಕಳಶದ ಮುಂದೆ ಇಡಬಹುದು. ಅತಿ ಸರಳವಾಗಿ ಪೂಜೆಯನ್ನು ಮಾಡ್ತೀನಿ ಅಂತ ಅನ್ನೋರು ಮಾಡಿರುವಂಥ ನೈವೇದ್ಯವನ್ನು ಒಂದು ತಟ್ಟೆಯಲ್ಲಿ, ಇನ್ನೊಂದು ತಟ್ಟೆಯಲ್ಲಿ ಹಣ್ಣುಗಳು, ಮತ್ತೊಂದು ತಟ್ಟೆಯಲ್ಲಿ ಕಾಯಿನ್ಸನ್ನು ಇಟ್ಟರೆ ಸಾಕು. ಏನೂ ಬೇಡ ಅಂತಂದರೆ ಒಂದು ತಟ್ಟೆಯಲ್ಲಿ ನೀವು ಮಾಡಿಟ್ಟಿರುವಂಥ ಸಿಹಿ ತಿಂಡಿಯನ್ನು ಪೂಜೆಗೆ ಇಟ್ಟರೆ ಆಗುತ್ತೆ. ಮೊದಲನೇದಾಗಿ ದೀಪವನ್ನು ಬೆಳಗಿಸ್ಕೊಂಡಾದ್ಮೇಲೆ ಘಂಟಾನಾದವನ್ನು ಮೊಳಗಿಸ್ಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಮಾಡಿ ಒಂದು ಬೆಲ್ಲದ ಚೆನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಈಗ ವರಮಹಾಲಕ್ಷ್ಮಿ ಪೂಜೆಗೆ ಬರೋಣ. ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳಬೇಕು. ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಬೇಕು. ಸಾಧ್ಯವಾದರೆ ವಿಷ್ಣುವಿನ ಅಷ್ಟೋತ್ರವನ್ನು ಪಠಿಸಿದ್ರೆ ತುಂಬಾ ಉತ್ತಮ. ಸ್ತೋತ್ರಗಳು ಮಂತ್ರಗಳನ್ನೆಲ್ಲ ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯನ್ನು ಪೂಜೆಯನ್ನು ಸಲ್ಲಿಸಿ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ತಪ್ಪದೇ ಓದಬೇಕು. ನಂತರ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅಥವಾ ವ್ರತದ ಕಥೆಯನ್ನು ನೀವು ಕೇಳಿದ್ರೂ ಸಹ ತುಂಬಾ ಉತ್ತಮ. ಮನೆಯ ಎಲ್ಲರ ಸಮ್ಮುಖದಲ್ಲಿ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ಜೊತೆಗೆ ಆರತಿಯನ್ನು ಸಹ ಎಲ್ಲರ ಸಮ್ಮುಖದಲ್ಲಿ ಮಾಡಿ ಆರತಿಯನ್ನು ಮನೆಯ ಸದಸ್ಯರೆಲ್ಲರಿಗೂ ಕೊಡಬೇಕು. ನಂತರ ನೀವು ವ್ರತದ ದಾರವನ್ನು ಮಾಡಿ ಕಳಶದ ಪಕ್ಕದಲ್ಲಿ ಇಟ್ಟಿರಬೇಕು. ಆ ದಾರವನ್ನು ಮನೆಯ ಹೆಂಗಸರು ಬಲಗೈಗೆ ಪೂಜೆಯಾದ ನಂತರ ಕಟ್ಟಿಸ್ಕೋಬೇಕು. ಇನ್ನು ಬೆಳಗಿನ ಪೂಜೆ ಮುಕ್ತಾಯ ಆಗುತ್ತೆ. ಇನ್ನು ಸಂಜೆನೂ ಸಹ ನೀವು ಮತ್ತೆ ಮುಖವನ್ನು ತೊಳೆದು ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ಮತ್ತೊಮ್ಮೆ ಸಮರ್ಪಣೆಯನ್ನು ಮಾಡಬೇಕು. ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡಬೇಕು. ಇನ್ನು ನೀವು ಮನೆಗೆ ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ರಾತ್ರಿ ಎಂಟು ಗಂಟೆ ನಂತರ ಒಂದು ಕೆಂಪಾರತಿಯನ್ನು ರೆಡಿ ಮಾಡಿಕೊಂಡು ಕಳಶಕ್ಕೆ ಕೆಂಪಾರತಿಯನ್ನು ತೆಗೆದು ಬಟ್ಟನ್ನು ಇಟ್ಟು ಬಲಗಡೆ ಕಳಶವನ್ನು ಮೂರು ಸಲ ಜರುಗಿಸ್ಬೇಕು, ಕಳಶವನ್ನು ಕದಲಿಸ್ಬೇಕು. ಆದಷ್ಟು ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸಿದ್ರೆ ತುಂಬಾ ಉತ್ತಮ. ಶನಿವಾರ ಈ ಸಲ ನಮಗೆ ಹುಣ್ಣಿಮೆ ಬಂದಿರೋದ್ರಿಂದ ಆ ದಿನ ನಮಗೆ ಕಳಶವನ್ನು ಕದಲಿಸೋದು ಅಷ್ಟೊಂದು ಉತ್ತಮ ಅಲ್ಲ. ನೀವು ಶುಕ್ರವಾರನೇ ಕಳಶವನ್ನು ಕದಲಿಸಿದ್ರೆ ಶನಿವಾರ ನೀವು ಮತ್ತೆ ಎದ್ದು ಸ್ನಾನ ಮಾಡಿ ಯಥಾ ಪ್ರಕಾರ ಪೂಜೆಯನ್ನು ಸಲ್ಲಿಸಿ ಶನಿವಾರ ಮಧ್ಯಾಹ್ನದ ನಂತರ ಕಳಶವನ್ನು ತೆಗಿಬೋದು, ಅಥವಾ ನೀವು ಯಾವಾಗ ಸಾಧ್ಯ ಆಗುತ್ತೋ ಆವಾಗ ಕಳಶವನ್ನು ತೆಗಿಬೋದು. ಇಷ್ಟಾದರೆ ಅತಿ ಸರಳವಾಗಿ ಮೊದಲನೇ ಸಲ ಪೂಜೆ ಮಾಡೋರು ಅಥವಾ ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ಳೋರು ಈ ರೀತಿ ಪೂಜೆಯನ್ನು ಮಾಡ್ಬೋದು. ನೀವು ಅತಿ ವಿಜೃಂಭಣೆಯಿಂದ ವೈಭವದಿಂದ ಪೂಜೆ ಮಾಡಿದ್ರೂ ಸರಿ, ಸರಳವಾಗಿ ಪೂಜೆ ಮಾಡಿದ್ರೂ ಸರಿ, ಶ್ರದ್ಧಾ ಭಕ್ತಿಯಿಂದ ನೀವು ತಾಯಿಗೆ ಪೂಜೆಯನ್ನು ಸಲ್ಲಿಸಿದ್ರೆ ಅವಳ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಎಲ್ಲರಿಗೂ ನಮಸ್ಕಾರ.